ಮನೆಯಲ್ಲಿ ಯಾರಿಲ್ಲ ಬಾ ಅಂತ ಪ್ರೇಯಸಿ ಕರೆದಿದ್ಲು. ಪ್ರೇಯಸಿ ಮಾತಿಗೆ ಮರುಳಾಗಿ ಹೋದವನು ಕೊನೆಗೆ ಎಣವಾಗಿದ್ದಾನೆ. ಈ ಕೊಲೆ ರಹಸ್ಯವನ್ನ ಕೊನೆಗೂ ಭೇದಿಸಿದ್ದಾರೆ ಕಲಬುರಗಿ ಪೊಲೀಸರು. ಮನೆಯಲ್ಲಿ ಯಾರೂ ಇಲ್ಲ ಬಾ ಅಂತ ಪ್ರೇಯಸಿ ಫೋನ್ ಮಾಡಿ ಕರೆದಿದ್ಲು. ಲವರ್ ಕರೆದವಳಲ್ಲ ಅಂದ್ಬಿಟ್ಟು ಅರ್ಧಕ್ಕೆ ಊಟವನ್ನು ಕೂಡ ಬಿಟ್ಟು ಆತ ಹೋಗಿದ್ದ. ಆದ್ರೆ ವಾಪಸ್ ಬರಲೇ ಇಲ್ಲ. ಪ್ರೇಯಸಿಯ ಅಣ್ಣನೇ ಆತನನ್ನ ನೇರವಾಗಿ ಮತ್ತೆ ಬಾರದ ಲೋಕಕ್ಕೆ ಕಳಿಸಿದ್ದ. ಈ ರೀತಿಯಾಗಿ ಘಟನೆ ಜನವರಿ ಮೂವತ್ತರಂದು ನಡೆದಿರತ್ತೆ. ಆದ್ರೆ ಆರೋಪಿಗಳು ಮಾತ್ರ ಸಿಕ್ಕಿರೋದಿಲ್ಲ. ಇದೀಗ ಕಲಬುರಗಿ ಪೊಲೀಸರು ಆರೋಪಿಗಳನ್ನ ಬಂಧನ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಏನಿದು ಸ್ಟೋರಿ? ಏನಾಗಿತ್ತು ಈ ಸ್ಟೋರಿ? ಆರೋಪಿಗಳೆಲ್ಲರೂ ಎಲ್ಲಿದ್ರು? ಮನೆಗೆ ಬಾ ಅಂತ ಪ್ರೇಯಸಿ ಕರೀತಾಳೆ, ಕರೆದ್ಲಲ್ಲ ಅಂತ ಹೇಳಿ ಖುಷಿ ಖುಷಿಯಾಗಿ ಪ್ರಿಯಕರ ಓಡಿ ಹೋಗ್ತಾನೆ. ಆದ್ರೆ ಪ್ರೇಯಸಿಯ ಅಣ್ಣನೇ ಅವನನ್ನ ನೇರವಾಗಿ ಮತ್ತೆ ಬಾರದ ಲೋಕಕ್ಕೆ ಕಳಿಸ್ತಾನೆ. ನಂತರ ಕುಂಭಮೇಳ, ಕಾಶಿ, ಅಯೋಧ್ಯೆ ಅಂತ ತಂಗಿ ಮತ್ತು ತಾಯಿಯನ್ನ ಕರೆದುಕೊಂಡು ಸುತ್ತಾಡ್ತಿದ್ದಂತ ಆರೋಪಿಯನ್ನ ಇದೀಗ ಕೊನೆಗೂ ಕಲಬುರಗಿ ಪೊಲೀಸರು ಬಂಧನ ಮಾಡಿದ್ದಾರೆ. ಇಂಥದೊಂದು ಕೃತ್ಯಕ್ಕೆ ಸಾಕ್ಷಿಯಾಗಿದ್ದು ಕಲಬುರಗಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆನೂರು ಗ್ರಾಮ. ಜನವರಿ ಮೂವತ್ತರಂದು ನಾನೇ ಆಗ್ಲೇ ಹೇಳ್ದಾಗೆ ಆನೂರು ಗ್ರಾಮದಲ್ಲಿ ಕಜೂರಿ ಗ್ರಾಮದ ರಾಹುಲ್ ಎಂಬ ಯುವಕ ಕೊಲೆಯಾಗಿರ್ತಾನೆ. ಕೊಲೆ ಮಾಡಿದ ನಂತರ ಯಾರಿಗೂ ಗೊತ್ತಾಗದಂತೆ ಅಂತಕ ಪೃಥ್ವಿರಾಜ್, ಏನು ಆ ಪ್ರೇಯಸಿಯ ಅಣ್ಣ ಪೃಥ್ವಿರಾಜ್ ಇದ್ದ, ಅವನು ಸ್ನೇಹಿತನ ಬೈಕ್ ಮೇಲೆ ಶವವನ್ನ ಸಾಗಿಸಿ ಮಹಾರಾಷ್ಟ್ರದ ಸಾಂಗ್ವಿ ಬಳಿ ಬೆಣ್ಣೆ ತೋರ ಹಿನ್ನರಿ ಹಿನ್ನರಿನಲ್ಲಿ ಶವಕ್ಕೆ ದೊಡ್ಡ ಕಲ್ಲನ್ನ ಕಟ್ಟಿ ಎಸ್ತಿರ್ತಾನೆ ಆ ನೀರಿಗೆ. ಆನಂತರ ಅಂತಕ ಪೃಥ್ವಿರಾಜ್ ಆತನ ಸಹೋದರಿ ಮತ್ತು ತಾಯಿ ಎಲ್ಲರನ್ನ ಕರ್ತ್ಕೊಂಡು ಮಹಾಕುಂಭಮೇಳಕ್ಕೆ, ಪ್ರಯಾಗ್ರಾಜ್ ಏನು ಮಹಾಕುಂಭಮೇಳ ಆಯ್ತು ಅಲ್ಲಿಗೆ ತೆರಳಿರ್ತಾನೆ, ತಲೆ ಮರೆಸ್ಕೊಂಡಿರ್ತಾನೆ. ಇತ್ತ ಮಗ ಮನೆಗ್ ಬರ್ಲಿಲ್ಲ ಅಂತ ಕೊಲೆಯಾದ ರಾಹುಲ್ ಕುಟುಂಬಸ್ಥರು ಆಳಂದ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣವನ್ನ ದಾಖಲಿಸಿರ್ತಾರೆ. ಆಗ ಅವ್ರಿಗೆ ಕ್ಲೂ ಕೂಡ ಇರೋದಿಲ್ಲ ಈ ರೀತಿಯಾಗಿ ಒಂದು ಘಟನೆ ನಡೆದಿದೆ ಅಂತ. ಮಗ ಕಾಣಿಸ್ತಿಲ್ಲ, ಮಗ ಮನೆಗ್ ಬಂದಿಲ್ಲ, ಇನ್ನೂನು ಎಲ್ಲಿ ನೋಡಿದ್ರು ಕಾಣಿಸ್ತಿಲ್ಲ, ಅವನ ಫೋನ್ಗೂ ಕೂಡ ಸಿಕ್ತಿಲ್ಲ ಅಂತ ಹೇಳಿದಾಗ ಯಾವುದೇ ತಂದೆ ತಾಯಿ ಆದ್ರೂ ಹೋದ್ರು ನಾಪತ್ತೆ ಪ್ರಕರಣವನ್ನ ದಾಖಲಿಸ್ತಾರೆ. ಪೊಲೀಸರಿಗೆ ಗೊತ್ತಾಗಿದ್ದೇ ರಾಹುಲ್ ಮತ್ತು ಆರೋಪಿ ಪೃಥ್ವಿರಾಜ್ ಸಹೋದರಿ ಭಾಗ್ಯವಂತಿಯ ಲವ್ ಕಹಾನಿ. ಅಷ್ಟಕ್ಕೂ ಆ ದಿನ ನಡೆದಿದ್ದೇನು, ಏನೇನೆಲ್ಲ ಆಯ್ತು ಅನ್ನೋದನ್ನ ನೋಡ್ತಾ ಹೋದ್ರೆ ನಾಪತ್ತೆ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನ ಆರಂಭಿಸಿದ ಪೊಲೀಸರು ಮೊದಲಿಗೆ ಸಂತ್ರಸ್ತನ ಮೊಬೈಲ್ ಲೊಕೇಶನ್ ಟ್ರ್ಯಾಕ್ ಮಾಡ್ತಾರೆ. ಲೊಕೇಶನ್ ಎಲ್ಲಿದೆ, ಎಲ್ಲಿಗೆ ಎಂಡಾಯ್ತು ಅನ್ನೋದನ್ನ. ಆಗ ಕೊಲೆಯ ಅಸಲಿಯತ್ತು ಪತ್ತೆಯಾಗತ್ತೆ. ಅಲ್ಲಿಯವರೆಗೂ ಕೂಡ ರಾಹುಲ್ ಎಲ್ಲೋ ನಾಪತ್ತೆಯಾಗಿದ್ದಾನೆ ಅಥವಾ ಮತ್ತೆ ಬರ್ತಾನೆ, ಈ ರೀತಿಯಾಗಿ ಆಗ್ತಾ ಇತ್ತು. ಯಾವಾಗ ಪೊಲೀಸರು ಈ ತನಿಖೆಯನ್ನ ಚುರುಕುಗೊಳಿಸಿ ಅವನ ಲೊಕೇಶನ್ ಅನ್ನ ಟ್ರ್ಯಾಕ್ ಮಾಡ್ತಾರೆ, ಆಗ ಗೊತ್ತಾಗುತ್ತೆ ಇದು ಕೊಲೆಯಾಗಿದೆ ಅಂತ. ಅಂದ ಹಾಗೆ ಏನು ಎ ಒನ್ ಆರೋಪಿ ಪೃಥ್ವಿರಾಜ್ ಸಹೋದರಿ ಭಾಗ್ಯವಂತಿ ಮತ್ತು ರಾಹುಲ್ ಇಬ್ರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರಂತೆ. ಇನ್ನು ಜನವರಿ ಮೂವತ್ತರಂದು ರಾತ್ರಿ ಸುಮಾರು ಒಂದು ಎಂಟೂವರೆ ಆ ಒಂದು ಸಮಯದಲ್ಲಿ ಭಾಗ್ಯವಂತಿ ರಾಹುಲ್ಗೆ ಕರೆ ಮಾಡಿದ್ದಾಳೆ. ಕರೆ ಮಾಡಿದವಳು ಏನ್ ಹೇಳಿದ್ದಾಳೆ, ಮನೆಯವರು ಊರಿಗೆ ಹೋಗಿದ್ದಾರೆ, ಯಾರು ಕೂಡ ಇಲ್ಲ, ಬಾ ಅಂತ ಕರೆದಿದ್ದಾಳೆ. ಇನ್ನು ಭಾಗ್ಯವಂತಿ ಕರೆಯ ಬೆನ್ನಲ್ಲೇ ರಾಹುಲ್ ಊಟವನ್ನ ಮಾಡೋದನ್ನ ಬಿಟ್ಟು ತನ್ನ ಪ್ರೇಯಸಿ ಕರೀತಾ ಇದ್ದಾಳೆ ಅಂತ ಖುಷಿ ಖುಷಿಯಾಗಿ ರಾಹುಲ್ ಹೋಗ್ತಾನೆ ಆನೂರು ಗ್ರಾಮಕ್ಕೆ. ಆ ಸಂದರ್ಭದಲ್ಲಿ ಏಕಾಏಕಿ ಭಾಗ್ಯವಂತಿ ಅಣ್ಣ ಪೃಥ್ವಿರಾಜ್ ಮನೆಗೆ ಎಂಟ್ರಿ ಕೊಡ್ತಾನೆ. ಅಲ್ಲೇ ನೋಡಿ ಟ್ವಿಸ್ಟ್ಗಳು ಸ್ಟಾರ್ಟ್ ಆಗಿತ್ತು. ಭಾಗ್ಯವಂತಿ ಮತ್ತು ರಾಹುಲ್ ಒಟ್ಟಿಗೆ ಇರೋದನ್ನ ಕಂಡು ರೊಚ್ಚಿಗೆದ್ದಂತ ಪೃಥ್ವಿರಾಜ್ ತಂಗಿಗೆ ಬೈತಾನೆ, ರಾಹುಲ್ ಮೇಲೆ ಹಲ್ಲೆ ಮಾಡಿ ಹೊಡೆದ್ಬಿಟ್ಟು ಕಳಿಸ್ಬಿಟ್ಟಿದ್ರು ಅಥವಾ ಬುದ್ಧಿ ಮಾತು ಹೇಳಿದ್ರು ಆಗೋಗ್ತಿತ್ತು. ಆದ್ರೆ ಹಲ್ಲೆಯನ್ನ ಮಾಡಿ ಸಾಯಿಸೇ ಬಿಡ್ತಾನೆ. ಇನ್ನು ಈ ಕೊಲೆ ಮಾಡಿರೋದು ಯಾರಿಗೂ ಗೊತ್ತಾಗ್ಬಾರ್ದು, ಸುಳಿವು ಕೂಡ ಸಿಗ್ಬಾರ್ದು ಅಂತ ಸ್ನೇಹಿತನಿಗೆ ಕರೆಯನ್ನ ಮಾಡಿ ಆತನ ಬೈಕ್ನಲ್ಲಿಯೇ ರಾಹುಲ್ ಶವವನ್ನ ಇಟ್ಕೊಂಡು ಹೋಗಿ ಬೆಣ್ಣೆ ತೋರ ಹಿನ್ನೆರೆಯಲ್ಲಿ, ಅಂದ್ರೆ ಒಂದು ನೀರರಿಯುವಂತ ಬೆಣ್ಣೆ ತೋರದಲ್ಲಿ ಏನಿದೆ ಅಲ್ಲಿ ಕಲ್ಲು ಕಟ್ಟು ಹಾಕಿ ಪರಾರಿಯಾಗಿರ್ತಾನೆ. ಇಷ್ಟೆಲ್ಲ ಆದ ನಂತರ ಏನ್ ಮಾಡಿದ್ದಾನೆ, ಸಹೋದರಿ ಭಾಗ್ಯವಂತಿ ಮತ್ತು ತಾಯಿ ಸೀತಾಬಾಯಿ ಜೊತೆಗೂಡಿ ಪೃಥ್ವಿರಾಜ್ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದ್ದಂತ ಮಹಾಕುಂಭ ಮೇಳಕ್ಕೆ ಹೋಗಿದ್ದಾನೆ. ನಮ್ ಕಡೆ ಒಂದು ಮಾತಿದೆ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ರೀತಿಯಲ್ಲಿ. ಕೊಲೆ ಮಾಡಿಬಿಟ್ಟು ನನಗೂ ಆ ಕೊಲೆಗೂ ಸಂಬಂಧ ಇಲ್ಲ, ನಾನು ಪ್ರಯಾಗ್ರಾಜ್ಗೆ ನಾನು ಹೋಗಿ ಮಾಡಿರೋ ಪಾಪಗಳನ್ನೆಲ್ಲ ಕಳ್ಕೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ತಂಗಿ ಅಮ್ಮನ್ನ ಕರ್ಕೊಂಡು ಮಹಾಕುಂಭ ಮೇಳಕ್ಕೆ ಹೋಗ್ತಾನೆ, ಕಾಶಿಗೆ ಹೋಗ್ತಾನೆ. ಇನ್ನು ಪೊಲೀಸರಿಗೆ ಸುಳುವೇ ಸಿಗ್ಬಾರ್ದು ಅಂತ ಮೊಬೈಲ್ ಕೂಡ ಬಳಸಿಲ್ಲ. ಯಾವ ಮಟ್ಟಕ್ಕೆ ಯೋಚನೆ ಮಾಡಿರ್ಬೇಕು. ಪ್ರಯಾಗ್ರಾಜು, ಕಾಶಿ, ಅಯೋಧ್ಯೆ, ಭಂಡಾರಾಪುರ ಹೀಗೆ ಬೇರೆ ಬೇರೆ ಕಡೆ ಪುಣ್ಯಕ್ಷೇತ್ರಗಳಿಗೆ ಓಡಾಡುತ್ತಾ ತಲೆ ಮರೆಸ್ಕೊಂಡಿದ್ದ. ತೀರ್ಥಯಾತ್ರೆಯ ಮಧ್ಯ ಅವನಿಗೂ ಯೋಚನೆ ಬಂದಿದೆ, ಜಾಮೀನು ಪಡೆಯೋದಕ್ಕೆ ವಕೀಲರನ್ನ ಭೇಟಿಯಾಗಲಂತ ಆರೋಪಿಗಳು ಊರಿಗೆ ಬಂದಿದ್ದಾರೆ. ಇದೇ ವೇಳೆ ಪೊಲೀಸರು ಮಾಹಿತಿಯನ್ನ ತಿಳ್ಕೊಂಡು ಆ ಮೂವರನ್ನು ಬಂಧಿಸಿರುವಂಥದ್ದು. ಇನ್ನು ರಾಹುಲ್ ಕೊಲೆ ಸಂಬಂಧ ಒಟ್ಟು ಹತ್ತು ಆರೋಪಿಗಳನ್ನ ಈಗ ಕಲಬುರಗಿ ಪೊಲೀಸರು ಬಂಧನ ಮಾಡಿದ್ದಾರೆ. ಎಸ್ ಪಿ ಅಡ್ಡೂರು ಶ್ರೀನಿವಾಸುಲು ಈ ರೀತಿಯಾಗಿ ಮಾಹಿತಿಯನ್ನ ಕೊಡ್ತಾ ಇರುವಂಥದ್ದು. ಒಟ್ನಲ್ಲಿ ಈ ಲವ್ ಸೆಕ್ಸ್ ಈ ಕೊಲೆ ಪ್ರಕರಣವನ್ನ ಪೊಲೀಸರು ಕೊನೆಗೂ ನಾಲ್ಕು ತಿಂಗಳ ಬಳಿಕ ಬಯಲಿಗೆಳೆದಿದ್ದಾರೆ. ಇನ್ನು ಕೊಲೆ ಮಾಡಿ ಪಾಪವನ್ನ ತೊಳೆದುಕೊಳ್ಳಲು ಪುಣ್ಯಕ್ಷೇತ್ರಗಳಿಗೆ ಆರೋಪಿಗಳು ಹೋಗಿದ್ದರೂ ಸಹ ಮಾಡಿದ ಪಾಪ ಅವರ ಕೈ ಬಿಡ್ಲೇ ಇಲ್ಲ. ಸದ್ಯ ಇನ್ನು ಆರೋಪಿಗಳು ಜೈಲು ಪಾಲಾಗಿದ್ದಾರೆ.
ತಪ್ಪು ಮಾಡಿಬಿಟ್ಟು ಹೋಗ್ಬಿಟ್ಟು ನೀರಿನಲ್ಲಿ ಮುಳುಗ್ಬಿಟ್ಟು ಬಂದ್ಬಿಟ್ರೆ ತಪ್ಪಿಸ್ಕೊಂಡ್ಬಿಡ್ಬೋದು ಅಂತ ಯೋಚನೆ ಮಾಡಿದ್ರು. ಆದರೆ ನಮ್ಮ ಪೊಲೀಸರು ಇನ್ನೂ ಚಾಲಾಕಿಗಳಾಗಿದ್ರು. ಜಾಮೀನು ಪಡೆಯೋದಕ್ಕಿಂತ ಊರಿಗೆ ಬರ್ತಿದಂಗೆ ಅಲ್ಲೇ ಲಾಕ್ ಮಾಡಿದ್ದಾರೆ, ಅರೆಸ್ಟ್ ಕೂಡ ಮಾಡಿದ್ದಾರೆ.